ಪಂಡಿತರಲ್ಲಿ, ಕಲಾರಸಿಕರಲ್ಲಿಯೂ ಕೂಡ
ಇದು ಸ್ವಿಚ್ ಇಲ್ಲ ಇನ್ನೊಂದು ನಿಂಬಲ್ಲಿ.
ಏನ್ ಹೇಳ್ಬೇಕತ್ತೀರಿಪ್ಪ?
ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ,
ಸಿಪಿನದ ಸಿಪಿನ.
ಸಲ್ಲಿಸಿ.
ಅದಕ್ಕನ್ನ ಒಂದು ಕಡೆ ಜ್ಞಾನಿ ಮಾತು ಹಿಂಗೆ ಹೇಳ್ತಾನಲ್ಲ,
ಏನ್ ಹೇಳ್ತಾರಿಪ್ಪ ಮಾತ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ.
ಹೌದ್ ಹೌದು.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ. ಕಣ್ಣಿಗೆ ಕಾಣೋದು ಚೊಕ್ಕ ಬಂಗಾರಲ್ಲ, ಹೊರಗಲ್ಲಿಗೆ ಹಚ್ಚಿ ನೋಡೆಂದ ನಮ್ಮ ಕುಮಾರ ಕಕ್ಕಯ್ಯ, ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ತಾನ.
ಹೌದ್ ಹೌದು. ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ?
ಅಣ್ಣ, ಇದೇ ಮಾತನ್ನು ಯಾಕೆ ಹೇಳ್ಯಾರ?
ಯಾಕ್ರಿಪ್ಪ?
ಜಗತ್ತದೊಳಗ
ಹಾ.
ಈ ಇರುವೆ 83,99,999 ಯೋನಿ ಅನ್ನುವಂತಾದ ಗಾನ ಹೊಡೆದು ಕೊನೆಯ ಮಾನವ ಜನ್ಮಕ್ಕೆ ನಾವು ನೀವುಗಳೆಲ್ಲ ಕಾಲಿಟ್ಟೇವೆ.
ಹೌದು ಹೌದು. ಹೌದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಈ ಕೊನೆಯ ಮಾನವ ಜನ್ಮಕ್ಕೆ ಕಾಲಿಟ್ಟೆ ಒಂದು ಬಳಕ ಮನುಷ್ಯನ ಬಲ್ಲಿ ಮಾನವ ಕುಲಕ್ಕೆ ಹುಟ್ಟಿ ಬಂದ್ರ ಮರು ಅನ್ನುವಂತದ್ದು
ಹಾ.
ಯೂಟ್ಯೂಬ್ ಓಡ್ಬೇಕಂದ್ರೆ ಮೇನ್
ಸಹಜ ಆದ.
ಹೌದ್ರಿಪ್ಪ.
ಏನ್ರ ಅವು ಇವು ಹೊಲಸ
ಏನ
ಮರು ಅನ್ನೋದ್ರಿಪ್ಪ.
ಮಾತಾಡೋ ಮೊದಲೇ ಹೆಡ್ಡಿಂಗ್ ಅವೇ ಹಾಕ್ಬೇಕು.
ಮರು ಅನ್ನುವಂಥದ್ದು ಸಹಜ ಆದ.
ಯಾರು ಪದಗಳು ಕ್ಯಾರಿಗಳು
SSLC ಓದ್ತಿದಿ,
ಹಾ.
ಕೇಳಲ್ಲ.
PUC ಓದ್ತಿದಿ, ಡಿಗ್ರಿ ಓದ್ತಿದಿ, ಡಿಗ್ರಿ ಓದಿ ಮುಂದೆ PhD ಮಾಡಿ
ಜಗಳನ ಕೇಳ್ತಾರ.
ಹಾ.
MEd ಮಾಡಿ ಜಗತ್ತದೊಳಗೆ ನಾ PhD ಪದವಿ ಮುಗಿಸಿನಿ ಅಂತ ಹೇಳಿ ಮಂದಿ ಮುಂದೆ ಜಂಬ ಕೂತ್ಕೊಂಡ ಏನ್ ಮಾಡ್ತೀವಿ ಅಂತ ಕೇಳಿದ್ರ, ನಾ ಬಹಳ ಶಾಣೆ ಅದೀನಿ, ನನ್ನೊಟ್ಟು
ಹೌದು ಹೌದು. ಹಾ. ಏನ್ರಿಪ್ಪ?
ಮಂದಿ ಮ್ಯಾಗಂದ್ರೆ ಮಂಗಳಾರತಿ ಹಿಡಿಯತ್ ಹೇಳ್ರಿ.
ಶಾಣೆ ಜಗತ್ತಿನೊಳಗೆ ಯಾರು ಇಲ್ಲ, ನಾ ಬಹಳ
ಹೌದು ಹೌದು.
ಎಂಟ್ರ ಮಂದಿ ಮೇಲೆ ಯಾರು?
ಓದ್ಕೊಂಡಿನಿ ಅಂತ ತಿಳ್ಕೊಂಡ ಯಾವ ಅಹಂಕಾರ ಗರ್ವ ಇಟ್ಟುಕೊಂಡು ಹೇಳ್ತಾನ ನೋಡು, ಅವನಿಗೆ ಹೇಳ್ತಾನವ, ನೀ ಎಟ್ಟು ಓದಿದ್ರು ಕೂಡ ಇದು ವ್ಯರ್ಥ ಅದ.
ಹಾ. ಹೌದ್. ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ.
ಯಾಕಂತ ಕೇಳು,
ಯಾಕ್ರಿಪ್ಪ?
ನೀನು ನಮ್ಮ ಕೈಲಾಗ
ನಿನ್ನ ಬಲ್ಲಿ ನಾ ಅನ್ನುವಂತ ಗರ್ವ ಅಹಂಕಾರ ಅನ್ನುವಂಥದ್ದು ಸೂಕ್ಷ್ಮವಾಗಿ ಹೊಂಟು ಬಿಟ್ಟಾದ.
ಐ.
ಹೌದು ಹೌದು.
ಆ ಗರ್ವ ಅಹಂಕಾರ ಅನ್ನುವಂಥದ್ದು ಎಂದ ನೀ ತೆಗೆದು ಹೋಗಿತ್ತಿದ್ ನೋಡು, ಅಂದ ನೀ ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾನ.
ಹಾ. ಹೌದು ಹೌದ್ರಿಪ್ಪ.
ಹಲವನೋದಿದಡೇನು ಚಲುವನಾದಡೇನು, ನಾ ಬಹಳ ಸುಂದರ ಅದೀನಿ, ನನ್ನೊಟ್ಟೆ ಚಂದೆ ಯಾರು ಇಲ್ಲ, ನೆಟ್ಟದ ಮೂಗದ ಭಟ್ಟದ ಗಣ್ಣದ ಹವಳದ ಹಾಲ ತುಟ್ಟಿ ಗಲ್ಲದಾವು, ನನ್ನೊಟ್ಟು ಚಂದೆ ಯಾರು ಇಲ್ಲ ತಿಳ್ಕೊಂಡು ಯಾವ ತಿಳ್ಕೊಂಡಿರ್ತಾನ ನೋಡು, ಅವನಿಗೆ ಹೇಳ್ತಾನ ಸರ್ವಜ್ಞ, ನೀ ಎಷ್ಟು ಚಂದ್ರತಿ ಚಂದಿದ್ರೆ ಏನದ, ನಿನ್ನ ಅಂತರಾತ್ಮದೊಳಗ ಭಗವಂತ ಅದಾನ.
ಹಾ. ಹೌದು ಹೌದು. ಹೌದು. ಹೌದು ಹೌದು. ಹಾ. ಏನಂತ ಹೇಳ್ತಾನ? ಹಾ ಹಾ. ಹೌದು ಹೌದು.
ಅರೆ ಆ ಭಗವಂತ ನೀ ಏನು ಶರೀರದೊಳಗಿದ್ದಿರತಕ್ಕಂತ ನಿನ್ನ ತಲೆಯೊಳಗಿದ್ದಿರತಕ್ಕಂತ ಹೊಲಸು ಕೆಲಸ ಬಿಟ್ಟು ಒಳ್ಳೆ ಕೆಲಸ ಅನ್ನುವಂಥದ್ದು ಎಂದು ಮಾಡ್ತಿದ್ ನೋಡು, ಅಂದ ನಿನಗ ಒಳ್ಳೇದಾಗ್ತದ ಅಂತ ಹೇಳ್ತಾನ.
ಹೌದು. ಹಾ. ಹೌದು. ಹೌದು ಹೌದು.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನ.
ಹೌದು ಹೌದು.
ಕುಲ ಅಂದ್ರೇನ?
ಏನ್ರಿಪ್ಪ?
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳದಾವು.
ಹಾ. ಹೌದು ಹೌದು.
ಈ ನಾಲ್ಕು ವರ್ಣದೊಳಗ ಹುಟ್ಟಿ ಬಂದೀವಿ ನೋಡು ನಾವು ನೀವು.
ಹೌದು.
ಈ ಹುಟ್ಟಿ ಬಂದಿರತಕ್ಕಂತ ವರ್ಣ ಹೇಳ್ತದ ಹುಟ್ಟ, ನೀ ಯಾವ ಕುಲದಾಗರೆ ಹುಟ್ಟು, ಬ್ರಾಹ್ಮಣ ಕುಲದಾಗರೆ ಹುಟ್ಟು, ವೈಶ್ಯ ಕುಲದೊಳಗರೆ ಹುಟ್ಟು, ಶೂದ್ರ ಕುಲದೊಳಗರೆ ಹುಟ್ಟು, ನೀ ಹುಟ್ಟಿರ್ತಕ್ಕಂತ ಕುಲ ಯಾವತ್ತು ವರ್ಣಗಳನ್ನು ಎಣಸುವುದಿಲ್ಲ.
ಏನಂತ? ಹಾ. ಹೌದು ಹೌದು. ಹಾ.
ಕರೆ ನೀ ಮಾಡುವಂತ ಕೆಲಸ ಸುದ್ದಿತ್ತಂದ್ರ ಭಗವಂತ ಬಂದು ನಿನಗೆ ಎತ್ತಿ ಹಿಡಿತಾನಂತ ಹೇಳ್ತಾನ.
ಹೌದು. ಹೌದು ಹೌದು.
ಎಂತ ಕೆಲಸ?
ಎಂತದ್ರಿಪ್ಪ?
ಇನ್ನೊಬ್ಬರ ಸಂಸಾರಕ್ಕೆ ನೋಡಿ ನಗಬಾರದು, ಇನ್ನೊಬ್ಬ ಮನುಷ್ಯಾಗ ವ್ಯಂಗ್ಯ ಮಾತಾಡಿ ನಗಬಾರದು, ಇನ್ನೊಬ್ಬರ ಸಂಸಾರದಾಗ ಕಾಲು ಸೇರಿಸಬೇಡ.
ಹಾ. ಹೌದು. ಹಾ.
ಈ ಮೂರು ಅಕ್ಷರಗಳನ್ನು ಯಾವತ್ತು ನಿನ್ನ ಮೆಟ್ಟಿ ನಡೀತಿದ್ ನೋಡು, ಅವಾಗ ತಾಯಿ ಕಲ್ಕತ್ತಾ ದೇವಿ ಬಂದು ನಿನ್ನ ಕೈ ಹಿಡಿತಾಳ ಅಂತ ಹೇಳ್ತಾಳ.
ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಇಂದಿನ ದಿನಮಾನದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ, ಇದಕ್ಕೆ ಕಲ್ಯಾಣ ಅನ್ಬೇಕಾಯ್ತು.
ಏನಾಯ್ತ್ರಿಪ್ಪ? ಹಾ.
ಯಾಕೆ ಅನ್ಬೇಕಾಯ್ತು?
ಯಾಕ್ರಿಪ್ಪ?
63 ಮಂದಿ ಪುರಾತನ ಶರಣರು, ಲಕ್ಷದ ಮೇಲೆ 96,000 ಗಣಂಗಗಳು ಕಲ್ಯಾಣ ಪಟ್ಟಣ.
ಹಾ.
ಈ ಸದ್ಯಕ್ಕ ಬೀದರ ಜಿಲ್ಲಾ ನಿಮಗೆಲ್ಲರಿಗೂ ಸಿಗ್ತದ ಏನೋ ಕಲ್ಯಾಣ ಅಂತಕ್ಕಂಥ ತಾಲೂಕ.
ಹೌದು. ಸಿಗ್ತಾದ್ರಿಪ್ಪ.
ಅಲ್ಲೇ 63 ಮಂದಿ ಪುರಾತನ ಶರಣರು ಇಲ್ಲೊಂದು ಕ್ರಾಂತಿ ಮಾಡಿ ಹೋದ್ರು.
ಅದಾರಿ. ಹೌದು ಹೌದು.
ಏನು ಕ್ರಾಂತಿ ಮಾಡಿ ಹೋದ್ರು?
ಏನ್ ಮಾಡ್ಯಾರಿಪ್ಪ?
ಒಳ್ಳೊಳ್ಳೆ ಹೊಸ ವಚನಗಳನ್ನ ಬರೆದು ಮೂಢ ನಂಬಿಕೆಯಲ್ಲಿದ್ದಿರತಕ್ಕಂಥ ಜನರನ್ನ ಆ ವಚನಗಳನ್ನ ಬರೆದು ಆ ವಚನದ ಮೂಲಕ ತಿದ್ದಿ ಬುದ್ಧಿ ಹೇಳಿ, ಇದು ನಮ್ಮ ಬಿದರ, ಕಲಬುರಗಿ, ರಾಯಚೂರ, ಯಾದಗಿರ ಈ ಭಾಗದಾಗ ಏನದಾವ ನೋಡು, ಇಲ್ಲಿ ತಿರುಗಾಡೋದು ಕ್ರಾಂತಿ ಮಾಡಿಟ್ಟು ಹೋದ್ರ ಯಾರು 63 ಮಂದಿ ಪುರಾತನ ಶರಣರು, ಲಕ್ಷದ ಮೇಲೆ 96,000 ಗಣಂಗಗಳು.
ಹಾ. ಹೌದು. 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 ಹಾ.
ಈ ಕಲ್ಯಾಣ ಪಟ್ಟಣ ಏನ್ ಐತು ನೋಡಿಲ್ಲಿ, ಅದಕ್ಕೋಸ್ಕರ ಇದಕ್ಕೆ ಕಲ್ಯಾಣ ಕರ್ನಾಟಕ ಅಂತ ಕರೆದ್ರು.
ಹಾ. ಹೌದು ಹೌದು.
ಮತ್ತ ಆಯ್ತ, ಈಗ ಜೇರಟಿಗೆ ದಾಟಿ ಮೋರಟಿಗೆ ಆ ಕಡೆ ಹೋರಿ ಸಿಂದಗಿ ತಾಲೂಕು ಮುಂಬೈ ಕರ್ನಾಟಕ ಅಂತಾರ, ಸುವರ್ಣ ಕರ್ನಾಟಕ ಅಂತ.
ಹಾ. ಹೌದು ಹೌದು.
ಇದು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ.
ಹಾ.
ಆ ಕಡೆ ಹೋದ್ರೆ ಸುವರ್ಣ ಕರ್ನಾಟಕ, ಮುಂಬೈ ಕರ್ನಾಟಕ.
ಹಾ. ಹೌದು.
ಇದು ಹಾ, ಅದು ಮುಂಬೈ ಕರ್ನಾಟಕ, ಇದು ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ.
ಮುಂಬೈ ಕರ್ನಾಟಕ. ಹೌದು. ಹೌದು.
ಇಂಥ ಒಂದು ಜಾಗದೊಳಗ ಬಹಳ ಸೂಕ್ಷ್ಮ ರೀತಿಯಿಂದ ಕಾರ್ಯಕ್ರಮ ಸುಗಮವಾಗಿ ಸಾಗಿ ಹೊಂಟಾವ.
ಏನಾಗ್ಯದ್ರಿಪ್ಪ? ಹಾ. ಸಾಗಿ ಹೊಂಟವಲ್ರಿಪ್ಪ.
ಆ ಹೊಂಟಿರ್ತಕ್ಕಂಥ ಒಂದು ಸಹಾಯ ಹಸ್ತವಾಗಿ ಯಾಕಂತ ಕೇಳಿದ್ರ, ನಮ್ಗೆ ಒಳ್ಳೆ ಮಾತಿನ ಮುತ್ತು, ಮಾತಿನ ರಸಿಕ, ಮಾತಿನ ಮಾಣಿಕ್ಯ.
ಹಾ ಹಾ. ಯಾಕ್ರಿಪ್ಪ? ಹಾ.
ರಸಿಕ ನಾಡಿದ ಮಾತು ಶಶಿ ಉದಯಿಸಿ ಬಂದಂತೆ, ರಸಿಕನಲ್ಲದವನ ಬರಿಮಾತು ಕಿವಿಯೊಳಗೆ ಕೂರ್ಗಸೆ ಬಡದಂತೆ ಸರ್ವಜ್ಞ ಅಂತ ಹೇಳ್ತಾನ.
ಹೌದು ಹೌದು. ಹೌದು ಹೌದು.
ಈ ಮಾತು ಯಾಕೆ ಹೇಳ್ಬೇಕಾಗ್ಯದನ್ನ?
ಯಾಕ್ರಿಪ್ಪ?
ಜೀವನದೊಳಗೆ ರಸಿಕತೆ ಇರ್ಬೇಕ.
ಹೌದು ಹೌದು.
ರಸಿಕತೆ ಮನುಷ್ಯನ ಬಲ್ಲಿ ಇತ್ತಂದ್ರ ಜೀವನದೊಳಗ ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಅದು.
ಏನಾಗ್ತದ? ಹೌದು ಹೌದು.
ಮತ್ತ ರಸಿಕತೆ ಅಂದ್ರೆ ನೀ ಯಾನ್ರೆ ಬೇರೆ ತಿಳ್ಕೊಂಡಿ, ಹುಡುಗ ಹುಡುಗಿ ಕೂಡಿ ತಿರುಗಾಡ್ತಾರ ನೋಡ್ರಿ ರಸಿಕತೆಯಿಂದ, ಅದು ತಿಳ್ಕೊಂಡಿ.
ಹಾ. ಹೌದು ಹೌದ್ರಿಪ್ಪ.
ಈಗ ಅದೇ ನಡ್ದದ್ರಿಪ್ಪ.
ಕರೆ ಮಾತಿನೊಳಗೆ ರಸಿಕತೆ ಇರಬೇಕ.
ಹೌದು ಹೌದು.
ನಮ್ಮ ಕುಮ್ಮನ ಸಿರಸಿಗೆಯ ಮಾಳು ಮಾಸ್ತರ್ ಅವರು ಮಧು ಮತ್ತು ಕೈಟಬರನ್ನ ದೇವಿ ಭೂಲೋಕಕ್ಕೆ ಹುಟ್ಟಿ ಬಂದ ಆ ದೈತ್ಯರನ್ನ ಸಂಹಾರ ಮಾಡಿ ಭೂಲೋಕದೊಳಗೆ ಇಂಥ ಕೀರ್ತಿ ಉಳಿಸ್ಯಾಳಂತಕ್ಕಂಥ ಮಾತನ್ನ ಬಹಳ ಒಳ್ಳೆಯ ರೀತಿಯಿಂದ ಹೇಳಿದ್ರು.
ಹಾ. ಹಾ. ಹೌದು. ಹೇಳ್ಯಾರಿಪ್ಪ.
ತಾವೆಲ್ಲಾರು ಕೇಳಿರಿ. ಯಾಕಂತ ಕೇಳಿದ್ರ, ಒಂದು ಹೆಣ್ಣಿನಿಂದಲೇ ಇಹವಾದ, ಹೆಣ್ಣಿನಿಂದಲೇ ಪರವಾದ, ಹೆಣ್ಣಿನಿಂದಲೇ ಸಕಲ ಸಂಪದವೂ ಆದ.
ಯಾಕ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹೌದು.
ಆ ಮಾಸ್ತರ್ ಅವರು ಬಹಳ ಉತ್ತಮ ರೀತಿಯಿಂದ ಮಾತಾಡ್ತಾರ, ಚಂದ ವಿಷಯಗಳು ನಡೆದಾವು.
ಹೌದು. ನಡ್ದಾವ್ ನಡ್ದಾವ್ರಿಪ್ಪ.
ಕರೆ ಅಚ್ಚ ಕಡೆಗೆ ಹಾಡ್ತಿರ್ತಕ್ಕಂಥ
ಮಾಳು ಅಣ್ಣರಿಪ್ಪ.
ನಮ್ಮ ಕರಿಕಲಾವಿದ
ಹಾ.
ಬಹಳ, ಯಾಕಂತ ಕೇಳಿದ್ರೆ ನಾನು ಅವನಿಗೆ ಹೋದ ಪಳೆದೊಳಗೆ ಹೇಳಿದ್ ನಾನು, ಚಂದ ಮಾತಾಡು, ಚಂದ ಹಾಡು, ಚಂದ ಮಾಡು.
ಹಾ ಹಾ. ಹೌದು.
ಯಾಕಂತ ಕೇಳು, ಕುರುಬರು ಕೂಡಿ ಕೆಟ್ಟರ್ತಪ್ಪ, ಕುರುಬರು ನೋಡಪ್ಪ ಸುಳಿ ಮಕ್ಕಳು ಹಾಡ್ಲಕತ್ತಾವತ್ತ, ಹಿಂಗ ಮಾತಾಡ್ತಾವ ನೋಡು ಅಂದ್ರೆ ಇನ್ನಿತರ ಧರ್ಮದವರು ನಮಗ ವ್ಯಂಗ್ಯ ಮಾಡಿ ನಗಬಾರ್ದು ತಿಳ್ಕೊಂಡು ನಿನಗ ಸೂಕ್ಷ್ಮ ಒಂದು ಮೆಸೇಜ್ ಕೊಟ್ಟಿದ್ದನ.
ಹೌದು ಹೌದು.
ಆ ಮೆಸೇಜ್ ಕಂದ ನಿನಗೇನು ಕೆಡಿಸಿ ಮಾತಾಡಿದ ಮಾಸ್ತರ್, ನಿನಗೇನು ಖಾರಗಂದಿದ್ದ ಬ್ಯಾಳಗಂದಿದ್ದ ಅಂತ ನೀ ಹಿಂಗ್ಯಾಕೆ ಮಾತಾಡ್ಲಕತ್ತಿ?
ಏನಂದ್ರಿಪ್ಪ? ಹಾ. ಹೌದು ಹೌದು. ಹಾ.
ಏನ್ ಹಿಜಡೆ ಮಾಸ್ತರ್ ಅನ್ಬೇಕಂತ ಅಂತ.
ಹೌದು ಹೌದು.
ಏ ಮಾಳು, ನಿಮ್ಮ ತಂಗಿಗೆ ನನಗೆ ಕೊಟ್ಟಿದಿ, ನಿಮ್ಮ ತಂಗಿ ಹೊಟ್ಟಿಲೆ ಮೂರು ಮಕ್ಕಳು ಹುಟ್ಟ್ಯಾವ.
ಹಾ. ಹಾ.
ನಿಮ್ಮ ತಂಗಿಗೆ ಹೋಗಿ ಕೇಳಿ, ಇದು ಒಂದು ಮಾತ.
ಹೌದು.
ಇಲ್ಲ ನಿಮ್ಮ ತಂಗಿ ಮೇಲೆ ವಿಶ್ವಾಸ ಇರ್ಲಿಲ್ಲ ಅಂದ್ರ ನಿನ್ನ ಮನ್ಯಾಗ ಏನು ಮಗಳದ ನೋಡು ಕರಗಂದ ನಿನ್ನ ಬಂದಿಂದು ಕಡೆಗೆ ಅದಕ್ಕೂ ಕೊಟ್ಟು ನೋಡು, ಗಬಸಾವಳಿಗೆ ರೇವಣಿಸಿದ್ದು ಹಿಜಡೆ ಅದನೋ ಏನು ಗಂಡಸದನೋ ನಿನಗೆ ಗೊತ್ತಾಗ್ತದ.
ಹಾ. ಹೌದು ಹೌದು. ಗೊತ್ತಾಗ್ತದ್ರಿಪ್ಪ.
ಮತ್ತೆ ಇಲ್ಲ ನಿನ್ನ ಮಗಳ ಮೇಲೂ ನಿನಗೆ ವಿಶ್ವಾಸ ಇರಲಿಲ್ಲ ಅಂದ್ರೆ ನೀನೇ ಬಾ ಸೆಡ್ಡಿಗೆ,
ಹಾ.
ನೀ ಬಂದು ನೋಡಿ ಸೆಡ್ಡಿಗೆ ಹಿಂಗ್ ಹಿಡಿಯೋ ಮಾತ ಸುಳ್ಳೆ.
ಹೌದು. ಏಯ್.
ಅದಕ್ಕ ಮಾತಿನಂತ ಸೂಕ್ಷ್ಮ ಯಾವುದು ಇಲ್ಲ, ಮಾತಿನೋಡು ದೊಡ್ಡದು ಯಾವುದಿಲ್ಲ, ಮಾತಿನೋಡು ಸಣ್ಣದು ಯಾವುದಿಲ್ಲ.
ಹೌದು. ಹೌದು ಹೌದು. ಹೌದಾ?
ಆಡ್ತಿರ್ತಕ್ಕಂಥ ಮಾತಿನೊಳಗೆ ಅರ್ಥ ಇರ್ಬೇಕ, ಗರ್ಭಿತ ಇರ್ಬೇಕ.
ಹೌದು.
ಇದೇ ಮಾತಿನಿಂದ ಮಹಾಭಾರತ ಆಗಿ ಹೋಗ್ಯದ.
ಹಾಗೇನಾಗ್ಯದ್ರಿಪ್ಪ.
ನಿನಗ್ ಗೊತ್ತಿದ್ದಿರ್ತಕ್ಕಂಥ ಮಾತನು ಅದು.
ಹೌದು.
ಯಾಕಂತ ಕೇಳು, ಮಾತು ಬಹಳ ಸೂಕ್ಷ್ಮ ಇರ್ಬೇಕ.
ಯಾಕ್ರಿಪ್ಪ? ಹೌದು ಹೌದು.
ಹಿಜಡೆ ಅಲ್ಲ, ನಾನ್ ನಿನಗ ಒಂದೇ ಮಾತ, ಅವ್ರೆಲ್ಲಾರನು ಬಿಡು, ಆಮೇಲೆ ನೀನೇ ಸೆಟ್ಟಿಗೆ ಬಂದು ನೋಡು.
ಹೌದು. ಹೌದು.
ಗಬಸಾವಳಿಗೆ ರೇವಣಸಿದ್ದ ಹಿಜಡೆ ಅದನೇನು ಗಂಡಸದನ ಗೊತ್ತಾಗ್ತದೆ ನನಗೆ.
ಗೊತ್ತಾಗ್ತದ್ರಿಪ್ಪ.
ಮುಂದೆ ನೋಡ್ದದ. ಅದಕ್ಕೆ ಹಂಗ ಮಾತಾಡ್ಲಕ್ ಹೋಗ್ಬೇಡ.
ಹೌದು.
ಯಾಕಂತ ಕೇಳು, ಇವತ್ ಸರ್ ಅದಾರ, ಪಾಪ ಅವ್ರು ದೊಡ್ಡವ್ರ ಅದಾರ ನಮ್ಕಿನ ವಯಸ್ಸಿನೊಳಗ.
ಹಾ.
ಅವ್ರ ಶಿಶು ಮಕ್ಳು ಏನ್ರ ಮಾತಾಡಕ್ ಬಂದಿರಂದ್ರ ಅವ್ರ ಜೋಡಿ ನಾವು ಮಾತಾಡ್ತಿದ್ದೆವು, ನಾ ಮಗನ ನೀ ಮಗನ ಅಂದ್ರ ಒಂದು ಕೆಲಸ ಮಾಡ್ತಿತ್ತು.
ಹೌದು. ಹೌದು.
ನಿನ್ನ ಜೋಡಿ ನಾ ಕೆಲಸ ಮಾಡಕ್ ಹೋದ್ನಂದ್ರ ನೈದರ್ ತಿಪ್ಪಿ ಒಳಗ್ ಕೆದರದ್ರ ಬರೀ ಕೂಲ್ ಸಿಗ್ತಾವ, ಪತ್ತರ ತಿಪ್ಪಿ ಒಳಗ್ ಕೆದರದ್ರ ಅರ್ಗ ಬಂಗಾರ ಸಿಗ್ತದ.
ಹಾ ಹಾ. ಹೌದು.
ಅದು ಮಾಳು ಮಾಸ್ತರ ಏನು ಅರಗಿಲ್ಲದ ಬಂಗಾರ.
ಹಾ. ಹೌದು.
ಅಂತವ್ರ ಜೋಡಿ ವ್ಯವಹಾರ ನಮ್ಮದು ನಡೀತಾವ.
ನಡೀತದ ನಡೀತದ್ರಿಪ್ಪ.
ಇಲ್ಲ ಅಂತ ಹೇಳಂಗಿಲ್ಲ.
ಹೌದು.
ಅಂತವ್ರ ಜೋಡಿ ನಾವು ವಿಷಯ ಏನ್ ಮಾತಾಡಬೇಕು, ಏನ್ ಬಿಡ್ಬೇಕ, ಯಾರ ಜೋಡಿ ಯಾವ ವಿಷಯ ಬಳಸಿದ್ರೆ ನಾವು ಎಲ್ಲಿಗೆ ಹೋಗ್ತೀವಿ ಅನ್ನತಕ್ಕಂಥದ್ದು ನಮಗ್ ಗೊತ್ತ.
ಹೌದು ಹೌದು.
ಯಾಕಂತ ಕೇಳಿ, ನೀ ಇನ್ನ ಇಲ್ಲೇ ಇದೀ, ಇನ್ನ ಇದೆ ಕಲಬುರಗಿ ಜಿಲ್ಲಾ.
ಹೌದು.
ಬಾಳ ಅಂದ್ರೆ ಒಂದು ಅಫ್ಜಲ್ಪುರ ತಿರ್ಗಾಡಿರ್ಬೇಕ, ನಮ್ಮ ಸಿಂದಗಿ ತಾಲೂಕದಾಗ ಇಟ್ಟು ತಿರ್ಗಾಡಿ.
ಹೌದು ಹೌದು. ಹಾ.
ಇದ್ರ ಹೊರತಿನ ಬಾಳ ಏನ್ ಬಾಯನ್ ಕಾಪಿ ತಿತ್ತ,
ಏನಂತದ?
ನನ್ನೊಟ್ಟು ನೀರಾಗ ಯಾರು ಇಳಿದಿಲ್ಲ ತಿತ್ತದು ನೋಡ.
ಹಾ ಹಾ.
ಬಾಯನ್ ಕಪ್ ಇದಕ್ಕೆಲ್ಲ ಸಮುದ್ರನು ಗೊತ್ತಿಲ್ಲ, ನದಿನೂ ಗೊತ್ತಿಲ್ಲ, ಹಾಳನು ಗೊತ್ತಿಲ್ಲ.
ಹೌದು, ಬಾಯಿಟೆ ಗೊತ್ತದ್ರಿಪ್ಪ ಅದಕ್ಕ.
ಈ ನದಿಯಾಗ ಬಿದ್ದೆ, ಇದು ಹೊಳ್ಯಾಗ ಬಾಯಾಗ ಬಿದ್ದೆ ತಿತ್ತದು.
ಹಾ.
ಏನತ್ತಿತ್ತ?
ನನ್ನೊಟ್ಟು ಯಾರು ಇದೆಯಲ್ಲ ಅಂತ ಇತ್ತಪ್ಪ.
ಆ ನನ್ನೊಟ್ಟು ಅನುಭವ ಯಾರಿಗೆಲ್ಲ ತಿಳ್ಕೊಂಡಿತ್ತ ಅಂತ ಹಂಗಾಗಿರ್ಬಾರ್ದು.
ಹೌದು.
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕು ಕಕ್ಕಳಮೇಲಿ ಗ್ರಾಮದೊಳಗ ತಂದೆ ಲಚ್ಚಪ್ಪ, ತಾಯಿ ನಾಗಮ್ಮ.
ಹಾ. ಹೌದು. ಹಾ. ಹೌದು.
ಎಷ್ಟೋ ದಿವಸಗಳ ಕಾಲ ಮಕ್ಕಳಾಗಲಿಲ್ಲ. ಮಕ್ಕಳಾಗದೇ ಇದ್ದಿರ್ತಕ್ಕಂಥ ಸಮಯದೊಳಗ ಈ ಜೀವ ನಾವು ಗೊಡ್ಡ ಬಂಜಿ ಅನಿಸ್ಕೊಂಡು ಸಾಯ್ಬೇಕಾಗ್ತದ ತಿಳ್ಕೊಂಡ ಎಲ್ಲಾ ಕಡೆಗೆ ತಿರುಗಾಡಿದ್ರೆ ಕರೆ ಒಂದು ಸೂಚ ಕಾಣುತ್ತೆ.
ಹೌದು ಹೌದು.
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ ಕಲ್ಲೂರು ಕಡಿಮಠದೊಳಗ ಅಮೋಘ ಸಿದ್ಧ ಮುತ್ಯನ ವಾಸದ ಅಮೋಘ ಸಿದ್ಧ ಮುತ್ಯನ ಪಾದಕ್ಕೆ ಹೋಗಿ ಬಿದ್ರಿ ಅಂದ್ರ ನಿಮಗ ಬಂಜಿ ಅನ್ನುವಂಥದ್ದು ಪರಿಹಾರ ಆಗ್ತದಂದ ಕಾಲಕ್ಕ ಆ ಲಚ್ಚಪ್ಪ ಮತ್ತು ನಾಗಮ್ಮ ಕೂಡಿ ಅಮೋಘ ಸಿದ್ಧ ಮುತ್ಯನ ಬಳಿ ಹೋಗಿ ಆಳಿನ ಆಳಾಗಿ ದುಡಿದು ಸಾಮಿಗೆ ಬೇರಾಗಿ ಸೌದು ಸಿರಗಂಧದ ಕೊಡ್ಡಾಗಿ ನೌದ್ರ.
ಹೌದು. ಏನಾಯ್ತು? ಹೌದು ಹೌದು. ಹಾ ಹಾ.
ಆ ನವದ ಕಾಲಕ್ಕೆ ಅಮೋಘ ಸಿದ್ಧ ಒಂದು ವರವಿನ ಪುತ್ರ ಕೊಟ್ಟ.
ಹೌದು ಹೌದು.
ಅವನ ಹೆಸರೇ ಸಿದ್ಧಲಿಂಗ.
ಹೌದು.
ಸಿದ್ಧಲಿಂಗ ಹುಟ್ಟುತ್ತಾ ಹುಟ್ಟುತ್ತಾ ಕಾಯಕದೊಳಗ ತಲ್ಲಿನಾಗಿ ಯಾಕಂತ ಕೇಳಿದ್ರ ಸಿದ್ಧಲಿಂಗ ಮುತ್ಯ ಹುಟ್ಟಿದ್ದು ಪಾಂಚಾಳ ಬಡಿಗೌಡರ ಕುಲದೊಳಗ.
ಹೌದು ಹೌದು.
ಯಾವತ್ತು ಬಡಗಿತನ ಮಾಡ್ತಿದ್ದ, ಬಡಗಿತನ ಮಾಡ್ಕೊಂತ ಮಾಯಾ ಪ್ರಪಂಚದೊಳಗ ಶಿವನ ಕಾಣ್ಬೇಕನ್ನತಕ್ಕಂಥ ಆಸೆ ಖಂಡಿತ.
ಹೌದು ಹೌದು.
ಯಾರು? ಸಿದ್ಧಲಿಂಗ.
ಹೌದು.
ಒಂದಾನೊಂದು ದಿವಸ ತಾಯಿ ತಂದೆ ಕೂಡಿ ಹಿರೇಮಸಳಿ ಗ್ರಾಮದ ಹೆಣ್ಣು ಮಗಳಿಗೆ ತೆಗೆದ ಸಿದ್ಧಲಿಂಗಗೆ ಮದುವೆ ಮಾಡಿದ್ರು.
ಏನಾಯ್ತು? ಹಾ. ಹಾ. ಮಾಡ್ಯಾರಿಪ್ಪ.
ಮದುವೆ ಮಾಡಿದ್ರು ಮಾಯಾ ಪ್ರಪಂಚದೊಳಗೆ ಭಗವಂತಗನು ಕಾಣಬೇಕು, ಹೆಂಡ್ರ ಮಕ್ಕಳಿಗೂ ನೋಡ್ಬೇಕಂತ ತಿಳ್ಕೊಂಡ.
ಹಾ.
ಆ ಹೆಂಡತಿ ಜೋಡಿ ಸಂಸಾರ ಮಾಡ್ಕೋತ ಮಾಡ್ಕೋತ ಕಾಲ ಕಳೆದ ಕೊನೆಗೊಂದು ದಿವಸ ಹಿರಿಯರವಕ್ಕನ್ನತಕ್ಕಂಥ ಹೆಣ್ಣು ಮಗಳು ಒಂದು ಹೆಣ್ಣು ಮಗಳಿಗೆ ಜನ್ಮ ಕೊಟ್ಟಳು.
ಹೌದು ಹೌದು. ಹೌದು. ಹಾ ಹಾ.
ಎಲ್ಲಿ ಹಿರೇಮಸಳಿ ಗ್ರಾಮಕ್ಕೆ ಬಾಣೆತನ ಆಯ್ತು.
ಹೌದು.
ಸಿದ್ಧಲಿಂಗ ಮುತ್ಯ ಮಗಳು ಮಾರಿ ನೋಡ್ಬೇಕಂತ ತಿಳ್ಕೊಂಡ.
ಹೌದು.
ಒಂದು 3-4 ತಿಂಗಳು ಕೂಸಿತ್ತು ಸಿದ್ಧಲಿಂಗ ಮುತ್ಯನ ಮಗಳು.
ಹಾ ಹಾ.
ಆ ಕೂಸಿನ ಮಾರಿ ನೋಡ್ಬೇಕಂತ ತಿಳ್ಕೊಂಡು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಹಿರೇಮಸಳಿ ಗ್ರಾಮಕ್ಕೆ ಹೋದ.
ಹೌದು ಹೌದು.
ಹೋಗಿ ಹೊರಸಿನ ಮೇಲೆ ಬಿದ್ದಿರತಕ್ಕಂತ ಕೂಸಿಗೆ ನೋಡ್ತಾನ. ಕೂಸ ಹಾಲಗಲ್ಲ ಮುತ್ತ ರಕ್ತ ಹವಳ, ಅಷ್ಟು ಚಂದ ಅಷ್ಟು ಸೂಕ್ಷ್ಮ ಇದ್ದ ಕೂಸಿಗೆ ನೋಡಿ ಹೆಂಡತಿಗೆ ಹೇಳ್ತಾನ,
ಹಾ. ಹೌದು ಹೌದು. ಏನಂತ ಹೇಳ್ತಾನ?
ಅಲ್ಲ ಉಗಾದ ಹಬ್ಬ ಸನ್ಯಾಕ ಬಂದದ, ಶ್ರೀಶೈಲನ ಗುಡ್ಡಕ್ಕೆ ಹೋಗ್ಬೇಕಾಗ್ಯದ.
ಹೌದು ಹೌದು. ಹೌದು.
ಉಗಾದಿ ಹಬ್ಬ ಸನ್ಯಾಕ ಬಂದದ, ಶ್ರೀಶೈಲ ನಾ ಗುಡ್ಡಕ್ಕೆ ಹೋಗ್ಬೇಕಾಗ್ಯದ, ನಾ ಶ್ರೀಶೈಲ ಯಾತ್ರಾಕ್ ಹೊಂಟಿನ ತಿಳ್ಕೊಂಡು ಹೆಣ್ತಿಗೆ ಹೇಳ್ದ.
ಹೌದು.
ಆ ಹೆಣ್ತಿಗೆ ಹೇಳ್ದ ಹೊತ್ತನ್ಯಾಗ ಹೆಣ್ತಿ ಅಂದಳ, ನೋಡ್ರಿ ನೀವು ಹೊಂಟಿರಿ, ನೀವು ಮಾಡಿರ್ತಕ್ಕಂಥ ಪುಣ್ಯ ನಿಮಗ ಅಟ್ಟೆ ತಲುಪ್ತದ, ನಿಮ್ಮ ಹಿಂದೆ ನಾನು ಬರ್ತೀನಿ, ನಾನು ಬಂದು ಆ ಶ್ರೀಶೈಲ ಮುತ್ಯನ ಸೇವೆ ಮಾಡ್ದಂಗ ಆಗ್ತದ, ಅದನ್ನು ನನಗ ಪುಣ್ಯ ತಟ್ಟೆ ಅಂದ ಕೂಡಲೇ ಸಿದ್ಧಲಿಂಗ ಮುತ್ಯ ಹೇಳ್ತಾನ, ಹುಚ್ಚಿ ನೀ ಹಣದ 3-4 ತಿಂಗಳಾಗ್ಯದ, ಕೂಸಿನ ಮಾಂಸ ಮಜ್ಜಾದಿಗಳಿಂದ ಕೂಡ್ಯದ, ಕರೆ ನೀ ನನ್ನ ಜೊತೆ ಬರಬೇಡ ತಿಳ್ಕೊಂಡು ಆ ಹೇಳ್ದ ಕರ ಯಾಕಾಗಲ್ಲಕ್ಕ ತಿಳ್ಕೊಂಡು ಆ ಹೆಣ್ಮಗಳತ್ತಾಳ, ನೀವು ಹೊಂಟ್ರಿ ಅಂತಂದ್ರ ನೀವು ಮುಂದೆ ಹೊಂಟಿರಿ, ನಾನು ನಿಮ್ ಹಿಂದೆ ಬರ್ತೀನಿ ತಿಳ್ಕೊಂಡು ಅಂದಾಗ ಸಿದ್ಧಲಿಂಗ ಮುತ್ತ ಹೇಳ್ತಾನ,
ಏನಂದ್ರಿಪ್ಪ? ಹೌದು ಹೌದು. ಏನಂತ ಹೇಳ್ತಾನ? ಹಾ. ಹೌದು. ಏನಂತಾಳ್ರಿಪ್ಪ? ಹೌದು ಹೌದು. ಏನಂತ ಹೇಳ್ತಾನ್ರಿಪ್ಪ?
ಮೂರು ಕರಾರ ಕಂಡೀಷನ್ ಅದಾವ, ಆ ಮೂರು ಕರಾರ ಕಂಡೀಷನ್ ನೀನು ಒಪ್ಪಿಗೆ ಇತ್ತಂದ್ರ ನನ್ನ ಜೊತೆ ಬಾ ಅಂತ ಹೇಳ್ದ.
ಹೌದು ಹೌದು. ಹೌದು.
ಯಾಕಾಗಲ್ಲಕ್ರಿ ಮೂರು ಕರಾರ ಕಂಡೀಷನ್ ಏನದಾವ ಹೇಳ್ರಿ ಅಂದ ಕೂಡಲೇ ಹೇಳ್ದ,
ಹಾ.
ನೀ ನನ್ನ ಜೋಡಿ ಶ್ರೀಶೈಲ ಯಾತ್ರಕ್ಕೆ ಹೊಂಟಿವತ್ತಂದ್ರ ಭಯಂಕರ ಬಿಸಿಲು ಇರ್ತದ, ನನಗೆ ಬಿಸಿಲು ಹತ್ತದ ತಿಳ್ಕೊಂಡು ನೆಳ್ಳಿ ಕುಂದಿರ್ತೀನಿ ಅಂದ್ರೆ ನಾ ಕುಂದ್ರ ಬಿಡು ಮಗ ಅಲ್ಲ.
ಹೌದು.
ಇದು ಒಂದು ಕಂಡೀಷನ್.
ಹೌದು ಹೌದು.
ಇನ್ನೊಂದು ಕಂಡೀಷನ್ ಏನಂತ ಕೇಳಿದ್ರ, ಬಿಸಿಲು ಬಾಳ ಹತ್ತದಂತ ಹೇಳಿ ನೀರು ಕುಡಿತೀನಿ ಅಂತ ಹೇಳಿ ಮತ್ತೆ ನೀರಡಿಕೆ ಅಂತ ಹೇಳಿ ಬಾಯಿ ಕೆರೆಗೆ ಹೊಂಟಿನಿ ಅಂತಂದ್ರ ನಾ ಅಲ್ಲಿಗೂ ಬಿಡು ಮಗ ಅಲ್ಲ.
ಏನ್ರಿಪ್ಪ? ಹೌದು ಹೌದು.
ಮತ್ ಇನ್ನೊಂದು ಮಾತ, ಕೂಸು ಸಣ್ಣ ವಯಸ್ಸಿಂದ ಅದು ಬಿಸಿಲಾಗ ತಗೊಂಡು ಹೊಂಟಿವಿ ಜಡ ಬಂದದ ಅಂತ ಹೇಳಿ ತೆಳಗ್ ಕೂತಂದ್ರ ನಿನಗ ನಾ ಮೊದಲೇ ಮಾತು ಕರ್ಕೊಂಡ್ ಹೋಗಂಗಿಲ್ಲ.
ಏನ್ರಿಪ್ಪ?
ಈ ಮೂರು ಮಾತಿಗೆ ನೀ ಮನ್ನಣೆ ಇತ್ತಂದ್ರ ನನ್ನ ಜೊತೆ ಬಾ, ಇರ್ಲಿಲ್ಲ ಅಂದ್ರೆ ಬರಬೇಡ ಅಂತ ಹೇಳ್ದ ಹೆಂಡತಿ.
ಹೌದು ಹೌದು.
ಆಕಿ ಹಿರಿಯಾವ ಕೊಡ್ತು ಸುಮ್ಮ ಕುಂದಿರ್ಲಿಲ್ಲ.
ಏನಂತಾಳ್ರಿಪ್ಪ?
ಅಲ್ರಿ ಜೀವ ಹೋದ್ರ ಹೋಗಲೆಕ್ಕ, ನೀ ಮುಂದಿರ್ತದೆ, ನಿನ್ ಹಿಂದೆ ನಾ ಇರ್ತೀನಿ, ನಡಿ ಶ್ರೀಶೈಲ ಗುಡ್ಡಕ್ಕ ತಿಳ್ಕೊಂಡ ಗಂಡನ ಜೋಡಿ ಬೆನ್ ಹತ್ತದ.
ಹಾ. ಹೌದು ಹೌದು. ಹೌದು.
5-6 ದಿವಸ ಯಾತ್ರಾ ನಡೀತು, ಶ್ರೀಶೈಲ ಗುಡ್ಡ ಹತ್ತಿತು.
ಹಾ.
ಗುಡ್ಡ ಏರ್ತಿದ್ರು ಕೂಸಿನ ಬಾಯನ್ನು ಬುರುಗು ಬರ್ಲಕ್ಕಂತ ಜೊಲ್ಲ ಬರ್ಲಕ್ಕಂತ ಕೂಸು ಹೆಡಕ್ ಹೋಗದ ಬಿತ್ತು.
ಹೌದು ಹೌದು.
ಬಿದ್ದಿರತಕ್ಕಂತ ಕೂಸಿನ ಮುಖ ನೋಡಿ ಗಂಡಗೆ ಹೇಳ್ತಾಳ ಸಿದ್ಧಲಿಂಗ ಮುತ್ಯಾಗ, ನೋಡ್ರಿ ಪತಿದೇವ, ಕೂಸು ಮಾತ್ರ ಹೆಡಕ್ ಹೋಗದ ಬಿದ್ದಾದ, ಆ ಕೂಸಿನ ಕಡೆಗಿಟ್ಟು ಹೊಳಿ ನೋಡ್ರಿ ಅಂದ ಕೂಡಿನ ಹೇಳ್ತಾನ, ಮುಂದಿಟ್ಟಿರ್ತಕ್ಕಂಥ ಕಾಲನ ಹಿಂದಕ್ಕಿಡಂಗಿಲ್ಲ.
ಏನಂತ ಹೇಳ್ತಾಳ? ಹಾ ಹಾ. ಹೌದು. ಹಾ.
ಊರಾಗೆ ಈ ಮಾತು ಹೇಳಿನ, ಕೂಸಿಗೆ ಜಡ ಬಂದದಂತಂದ್ರ ಹೊಳಿ ನೋಡ ಮಗ ಅಲ್ಲ ಅಂತ ಹೇಳಿನಿ, ಸತ್ತಂದ್ರ ಹಾಟಿಕೆ ಮುಚ್ಚಿ ಮಾತು ಹೇಳ್ದ ಹೆಣ್ತಿಗೆ.
ಹೌದು ಹೌದು ಹೌದು.
ಯಾಕಾಗಲಕ್ಕ ತಿಳ್ಕೊಂಡ ಆ ಹೆಣ್ತಿದ್ದಕ್ಕೆ ಕೂಸಿಗೆ ಆ ತೊಡಿ ಮೇಲೆ ಹಾಕೊಂಡು ಕೂತಳು.
ಹಾ.
ಸಿದ್ಧಲಿಂಗ ಮುತ್ತೆ ಮುಂದೆ ಹೊಂಟ, ಕೂಸಿನ ಪ್ರಾಣ ಹೋಯ್ತು.
ಹಾ. ಹೌದು ಹೌದು.
ಕೂಸಿನ ಪ್ರಾಣ ಹೋಯ್ತು. ಗಂಡಗ ಒದ್ರಿ ಹೇಳ್ತಾಳ, ಸಿದ್ಧಲಿಂಗ ಮುತ್ತೆ ಹೊಳಿ ನೋಡ್ಲಿಲ್ಲ.
ಹೌದು.
ಹಂಗೆ ಸಿದ್ಧಲಿಂಗ ಮುತ್ತೆ ಹೊಂಟ ಬಿಟ್ಟ. ಈ ಹೆಣ್ಮಗಳು ಕೂತ ಅಳ್ಳಾಕತ್ತಳು. ಎಲ್ಲಿ? ಅದೇ ಗುಡ್ಡದಾಗ.
ಹಾ ಹಾ.
ಗುಡ್ಡದಾಗ ಕೂತ ಅಳ್ಳಾಕತ್ತಳು. ಇದೇ ಕೌದಪ್ಪ ಮಾರಾಯ, ಅದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ.
ಹೌದು.
11 ಮಂದಿ ಶಿಶು ಮಕ್ಕಳಿಗೆ ತಗೊಂಡು ಅವನು ಶ್ರೀಶೈಲ ಗುಡ್ಡಕ್ಕೂ ಹೊಂಟಿದ್ದ.
ಹೌದು.
ಈ ಹೆಣ್ಮಗಳು ಕೂತ ಅಳಾದು ಆ ಕೌದಪ್ಪ ಮಾರಾಯ ನೋಡ್ದ.
ಹಾ.
ನೋಡಿ ಹೆಣ್ಮಗಳ ಬಳಿ ಬಂದ.
ಹೌದು.
ಹೆಣ್ಮಗಳಿಗೆ ಕೇಳ್ತಾನ, ತಂಗಿ ಯಾಕೆ ದುಃಖ ಮಾಡ್ಲಕತ್ತಿದಿ, ಯಾಕೆ ಅಳ್ಳಕತ್ತಿದಿ, ಅಂತ ತ್ರಾಸ ಏನಾಗೈತಿವ ಅಂದ ಕೂಡಲೇ ನೋಡ್ರಿ ನನ್ನ ಕೂಸು ಸರಿ ಹೋಗ್ಯದ, ಅದಕ್ಕೋಸ್ಕರ ಕೂಸಿಗೆ ನೋಡಿ ದುಃಖ ಮಾಡ್ಲಕತ್ತೀನಿ ಅಂದ ಕೂಡಲೇ, ತಂಗಿ ನೀ ಯಾವರಕ್ಕಿ, ನಿನ್ನ ಗಂಡನ ಹೆಸರನ್ನ ನಾ ಒದರ್ತೀನಂದ.
ಏನಂತ ಕೇಳ್ತಾನ್ರಿಪ್ಪ? ಏನ್ ಹೇಳ್ತಾಳ್ರಿಪ್ಪ? ಹಾ ಹಾ. ಹೌದು ಹೌದು.
ನಾ ಕಕ್ಕಳ ಮೇಲೆ ಬಡಿಗೆನ ಹೆಣ್ತಿದ್ದ ಇದ್ದೀನ್ರಿ, ನನ್ನ ಗಂಡನ ಹೆಸರು ಸಿದ್ಧಲಿಂಗ, ನನ್ನ ಗಂಡನ ಹಿಂದೆ ಬೆನ್ನ ಹತ್ತೀನ್ರಿ, ಗಂಡಗ ಒದರಿದ್ರೆ ಹೊಳಿ ನೋಡ್ಲಿಲ್ಲ, ಕಡೆಗೆ ನೀವರೇ ಒದರಿ ಅಂತಂದ್ರು.
ಹೌದು. ಹಾ. ಹೌದು.
ಯಾಕಾಗಲಕ್ಕ ತಿಳ್ಕೊಂಡು ಕೌದ್ಯಪ್ಪ ಮಾರಾಯ ಒದರ್ದ ಕರೆ ಸಿದ್ಧಲಿಂಗ ಮತ್ತೆ ಹೊಳಿ ನೋಡ್ಲಿಲ್ಲ, ಕೂಸು ಸತ್ತು. ಆ ಹೆಣ್ಣು ಮಗಳಿಗೆ ಹೇಳ್ತಾನೆ ಕೌದ್ಯಪ್ಪ ಮಾರಾಯ,
ಏನಂತ ಹೇಳ್ತಾನ?
ತಂಗಿ ಕಕ್ಕಳ ಮೇಲೆ ಸಿದ್ಧಲಿಂಗ ಅಂದ್ರೆ ಮುಂದಿಟ್ಟು ಹೆಜ್ಜೆ ಹಿಂದಕ್ಕೆ ಇಡವ ಅಲ್ಲ, ಕರೆ ಕೂಸು ಸತ್ತು ಹೋಗ್ಯದ.
ಹಾ ಹಾ. ಹೌದು.
ಆ ಕೂಸಿಗೆ ಇಲ್ಲೇ ಹಡ್ಡಿ ಹುಣಮು ಮುಚ್ಚಮು ಮುಚ್ಚ ಕಿಸಿದ್ರೆ ಹೊಳಿ ನಿನ್ನ ತವ್ರ ಮನೆಗೆ ಬಿಟ್ಟು ಬರ್ತೀನಿ ಅಂತ ತಿಳ್ಕೊಂಡು ಆ ಇಂಡಿ ತಾಲೂಕಿನ ಕೌದಪ್ಪ ಮಾರಾಯ ಆ ಕೂಸಿಗೆ ಹಡ್ಡಿ ಮುಚ್ಚಿ ಆ ಹೆಣ್ಮಗಳಿಗೆ ಹಿರೇ ಮಸಳಿ ಕರ್ಕೊಂಡ್ ಬಂದ.
ಹೌದು.
ಇವ ಶ್ರೀಶೈಲ ಗುಡ್ಡಕ್ಕೆ ಹೋಗಿ 12 ವರ್ಷಕ್ಕಾಯ್ತ, 12 ವರ್ಷ ಗುಡ್ಡದೊಳಗ ಅನುಷ್ಠಾನ ಮಾಡಿ ತಪಸ್ಸು ಮಾಡ್ದ.
ಹಾ ಹಾ.
ಯಾರೋ ಸಿದ್ಧಲಿಂಗ ಮುತ್ಯ.
ಹೌದು.
12 ವರ್ಷ ಆದ ಕೂಡಲೇ ಹೆಂಡ್ರು ಮಕ್ಕಳು ಮಾಯಾ ಪ್ರಪಂಚ ತರ್ಕಿಗೆ ಬಂದು ಗುಡ್ಡ ಇಳಿತಿದ್ದ ಹಟ್ಟಿರ್ತಕ್ಕಂತ ಆ ಕೂಸಿಗೆ ಹಡ್ಡಿ ಮುಚ್ಚಿದ್ರು ನೋಡು.
ಹಾ.
ಆ ಜಾಗಿಗೆ ಬಂದು ನೋಡ್ತಾನ, ಕೂಸು ಅಳ ದನಿ ಕೇಳ್ತ, ಕೌದಪ್ಪ ಮಾರಾಯ ಒದರಿದ ದನಿ ಕೇಳ್ತ, ಹ್ಯಾಣತಿ ಒದರಿದ ದನಿ ಕೇಳ್ತ.
ಹೌದು ಹೌದು.
ಯಾಕ ಕೌದಪ್ಪ ಮಾರಾಯ ನನಗೆ ಒದರೇನ ತಿಳ್ಕೊಂಡು ಹೆಣತಿ ಊರಿಗೆ ಹೋಗ್ಲಿ ನಾವು.
ಏನ್ ಮಾಡ್ದ? ಹಾ.
ಸೀದಾ ಕೌದಪ್ಪ ಮಾರಾಯನ ಮಠಕ್ಕೆ ಹೋದ, ಇಂಡಿ ತಾಲೂಕ ಜಿಗಜಾವಣಿಗೆ ಹೋಗಿ ಮುತ್ಯಾನ ಮುಂದ, ಯಪ್ಪ ನನಗ 12 ವರ್ಷದ ಹಿಂದೆ ಯಾಕ ಒದರಿದಲ್ಲ ಅಂತ ಕೇಳ್ದ ಮಗನ.
ಹೌದು ಹೌದು ಹೌದು. ಹಾ.
12 ವರ್ಷದ ಹಿಂದೆ ನಿನ್ನ ಕೂಸು ಸರಿ ಹೋಗಿತ್ತು, ಕೂಸಿಗೆ ಬಿಟ್ಟು ಮುಂದೆ ಹೊಂಟಿದ್ದೆ, ಅದಕ್ಕೋಸ್ಕರ ಒದರಿನ.
ಹೌದು.
ಓ ಸಿದ್ಧಲಿಂಗ, ನೀವು ಹೋಗ್ ಕೊಡ್ಲಿಲ್ಲ, ನನ್ನ ಕಣ್ಣು ಮಂಜಾಗ್ಯಾವ, 12 ವರ್ಷ ಏನು ಮಾಡಿದ ಮಗನ ಗುಡ್ಡದಾಗ ಅಂತ ಕೇಳ್ದ.
ಹಾ. ಹೌದು ಹೌದು.
ಅವಾಗ ಸಿದ್ಧಲಿಂಗ ಮುತ್ತೆ ಹೇಳ್ತಾನ,
ಏನಂತ ಹೇಳ್ತಾನ?
ಯಪ್ಪ ನಾನು ಗುಡ್ಡದಾಗ ಹೋಗಿ 12 ವರ್ಷ ತಪಸ್ಸು ಮಾಡಿದೆ, ಅನುಷ್ಠಾನ ಮಾಡಿದೆ, ಅನುಷ್ಠಾನ ಮುಗಿಸಿಕೊಂಡು ನಿನ್ನ ಧ್ವನಿ ಕೇಳ್ದಂಗಾಯ್ತು, ನಿನ್ನ ಮಠಕ್ಕೆ ಬಂದಿನಂದ.
ಹೌದು.
ಅವಾಗ ಕೌದಪ್ಪ ಮಾರ ಹೇಳ್ತಾನ, 3 ಮಂದಿ ಹೆಣ್ಣು ಮಕ್ಳಿಗೆ ಕರೆದ, ಏ ತಂಗಿದಾರ, ಸಿದ್ಧಲಿಂಗ 12 ವರ್ಷ ಶ್ರೀಶೈಲ ಗುಡ್ಡದಾಗ ಕೂತ ಅನುಷ್ಠಾನ ಮಾಡ್ಯಾನ, ಅವನ ಮೈ ವಜ್ಜೆಗ್ಯಾದ, ಅವನ ಮೈ ವಜ್ಜೆಗ್ಯಾದ.
ಏನಂತ ಹೇಳ್ತಾನ? ಮಾಡ್ಯಾನ ಮಾಡ್ಯಾನ. ಹೌದು.
ಖರೆ ಅವನಿಗೆ ಏನಪ್ಪಾ ಅಂತ ಕೇಳಿದ್ರೆ, ನೀವು 3 ಮಂದಿ ಹೆಣ್ಣು ಮಕ್ಕಳು ಒಂದೊಂದು ಹಾಂಡೆ ನೀರು ಕಾಸಿ ಆ ಸಿದ್ಧಲಿಂಗ ಮುತ್ತಾಗಿ ಅರಿರಿ ಅಂತ ಹೇಳ್ದ.
ಹಾ. ಹೌದು ಹೌದು.
ಇವು 3 ಮಂದಿ ಹೆಣ್ಮಕ್ಳು ಹುಚ್ಚಿ ಹಂಗ ಓಡಿ ಹೊಂಟು. ಏ ತಂಗಿದಾರ, ನೀವು 3 ಮಂದಿ ಹೆಣ್ಮಕ್ಳು ಹಂಗ ಹೋಗಿ ಜಳಕ ಮಾಡಿಸೋದಲ್ಲ, ನಿಮ್ಮ ಮೈ ಮೇಲೆ ಒಂದು ತುಕ್ಕುಡಿ ಅರಿವಿ ಇರಬಾರ್ದ.
ಹಾ. ಹಾ. ಹೌದು ಹೌದು.
ನಿಸ್ಸಂಗಿಯಾಗಿ ಸಿದ್ಧಲಿಂಗ ಮುತ್ತಾಗಿ ಜಳಕ ಮಾಡಿಸ್ರ ಅಂದ ಕೂಡಲೇ 3 ಮಂದಿ ಹೆಣ್ಮಕ್ಳು ಗಾಬರಿಯಾಗಿ ನಿಂತು.
ಹಾ.
ಸಿದ್ಧಲಿಂಗನ ವಯಸ್ಸು ಮಾಡ ವಯಸ್ಸು, ನಮದು ಮಾಡ ವಯಸ್ಸು ಅಲ್ಲ, ಮುತ್ತೆ ಹಿಂಗ್ ಹೇಳಕತ್ತಾನ, ಮುತ್ಯನ್ ತೆರಿಗಿರಿ ಕೆಟ್ಟದ ಏನೊಂದು ಹೆಣ್ಮಕ್ಳು.
ಹೌದು ಹೌದು. ಹೌದು.
ಸಿದ್ಧಲಿಂಗ ಮುತ್ತೆ ಮನದಾಗ ಕೂತು ಸ್ಮರಿಸಿ ಪದ್ನಾಳು ಶಂಕರಲಿಂಗ ಮನದಾಗ ಸ್ಮರಿಸತ್ತಾನ, ನನ್ನ ತಾಯಿ ನಾಗವ್ವ ಕಕ್ಕಳ ಮೇಲೆ ಒಳಗ ನಾ 6 ತಿಂಗಳದ ಕೂಸಿದ್ದಾಗ ನನ್ನವ್ವ ನನಗೆ ಹ್ಯಾಂಗ ನಿಸ್ಸಂಗಿಯಾಗಿ ಜಳಕ ಮಾಡಿಸ್ಯಾಳ ನೋಡಪ್ಪ, ನನಗೆ ಹಂಗೆ ಇರ್ಬೇಕಂತ ಕೂಡಲೇ ಆ ಮೂರು ಮಂದಿ ಹೆಣ್ಣು ಮಕ್ಕಳ ತೊಡಿ ಮೇಲೆ ಇದೇ ಕಕ್ಕಳ ಮೇಲೆ ಸಿದ್ಧಲಿಂಗ 6 ತಿಂಗಳು ಕೂಸು ಹಾಕಿಸಿದ್ರೆ ಬಿದ್ದು ಜಳಕ ಮಾಡಿ ಬಂದ ನನ್ನ ಆತ್ಮೀಯ ಬಂಧುಗಳು.
ಹಾ. ಹಾ. ಹೌದು ಹೌದು.
ಅಂತ ಪುಣ್ಯವಂತರು ಸಾಧು ಸಂತರ ನಾಡು ನಮ್ಮದದು.
ಹೌದು.
ಕರೆ ಇಲ್ಲಿ ಏನ್ ವಿಷಯ ಬಳಸಬೇಕ, ಏನ್ ವಿಷಯ ಹಿಡಿಬೇಕ, ಏನ್ ವಿಷಯ ಮಾತಾಡ್ಬೇಕನ್ನತಕ್ಕಂಥದ್ದು ನಿಮ್ಮ ತಲೆಯಾಗ ಪ್ರಜ್ಞೆ ಇರ್ಲಿಲ್ಲ ಅಂತಂದ್ರೆ ಮತ್ತೆ ಮುಂದೆ ನಾವೇನ್ ಹೇಳುವುದು ಅನ್ನತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿ.
ಹಾ ಹೌದು. ಹಾ. ಹೌದು ಹೌದು. ಹಾ.
ಯಾಕಂತ ಕೇಳಿದ್ರ ತಾವೆಲ್ಲಾರು ಕೂಡಿ ಆಯಿ ಜಾತ್ರೆಗೆ ಬಂದಿರಿ.
ಹೌದು.
ಭಾವುಕ ಭಕ್ತಾದಿಗಳಲ್ಲಿ ಒಂದು ವಿನಂತಿ ಏನಂತ ಕೇಳಿದ್ರ, ಆ ಕಡೆ ಮುಂದೆ ಜಾತ್ರೆ ನಡೆದದ, ಈ ಕಡೆ ಮಗ್ಳು ಹೋಗಿ ಏನ್ ಮಾಡತ್ತಾರ ಅಂತ ಕೇಳಿದ್ರೆ ಎಷ್ಟು ಮಂದಿ ಪಲ್ಟಿ ಹೊಡೆದಾರನ ಗೊತ್ತಿಲ್ಲ.
ಏನ್ರಿಪ್ಪ? ಹೌದು ಹೌದು.
ಎದ್ರಾಗ
ಗಟ್ರದವ್ರಿಪ್ಪ.
ಗುತ್ತೇದಾರನ ಹಾಲು ಕುಡ್ದ ಗಟ್ಟರ್ನ್ಯಾಗ ಹೊಡೆದ.
ಹಾ.
ಯಾಕಂತ ಕೇಳಿದ್ರ ಆಯಿ ಜಾತ್ರೆಗೆ ನಾವ್ ಎದಕ್ ಬಂದೇವಿ?
ಸೇವೆ ಮಾಡಕ್ ಬಂದೀವ್ರಿ.
ಸೇವಾ ಮಾಡಕ್ ಬಂದೇವಿ.
ಹೌದು.
365 ದಿವಸ ಇರ್ತಾವ ಒಂದು ವರ್ಷನೊಳಗೆ.
ಹೌದು ಹೌದು.
ಆ 365 ದಿವಸದೊಳಗೆ ನಾವೊಂದು ತಿಳಿದು ಮಾಡಿರ್ತೀವಿ, ಒಂದು ತಿಳಿದು ಇದ್ರು ಮಾಡಿರ್ತೀವಿ ತಪ್ಪ.
ಹೌದು ಹೌದು.
ಆ ತಪ್ಪನ್ನತಕ್ಕಂಥದ್ದು ಮನ್ನಿಸುವ ತಾಯಿ ತಿಳ್ಕೊಂಡು ಆಯಿ ಬಲಿ ಬೇಡ್ಕೊಂಡು ಪಾಪ ಕಳ್ಕೊಲಕ್ ಬಂದಿರ್ತೇವೆ.
ಹಾ.
ಕರೆ ಕುಡಿದು ಬಿದ್ದು ಒದ್ದಾಡಿ ಮತ್ತ ಆಯಿ ಬಲಿ ಹೋಗಿ ಮುಟ್ಟಿ ಸಾಮಾಡಿ ಅತಿ ಹೆಚ್ಚಿಗೆ ಪಾಪ ಕಟ್ಕೊಂಡು ಹೋಗುವಂತ ಕೆಲಸ ಆಗಿರಬಾರ್ದು ಅನ್ನತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿ ಯಥಾ ಪ್ರಕಾರ ನಾಲ್ಕು ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಹೌದು. ಹೌದು ಹೌದು. ಹೌದು. ಹಾಡಿ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡೋ ತಿಳ್ಕೊಂಡು ಸಭಕ ಮತ್ತೊಮ್ಮೆ.
ಹೌದು ಹೌದು.